ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ತರಕಾರಿ ಸಾಂಬಾರು ಅಂದರೆ ಮಿಕ್ಸ್ಡ್ ವೆಜಿಟೇಬಲ್ಸ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊತಿದ್ದೀನಿ. ಸೊ ನನ್ನ ಸ್ಟೈಲಲ್ಲಿ ನಾನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮಿಕ್ಸ್ಡ್ ವೆಜಿಟೇಬಲ್ಸ್ ಅಂದ್ರೆ ಹೆಲ್ದಿ ನಂಗದು. ಸೊ ಹೆಲ್ದಿ ಸಾಂಬಾರು ಮತ್ತು ಅಟ್ ಎ ಟೈಮ್ ನಾವು ಎಷ್ಟು ಬೇಕಾದ್ರೂ ಅಷ್ಟು ವೆಜಿಟೇಬಲ್ಸ್ ಸೇರಿಸ್ಕೊಂಡು ಮಾಡೋ ಅಂಥ ಸಾಂಬಾರಿದು. ಮತ್ತು ಫಾಸ್ಟಾಗಿ ಆಗುತ್ತೆ ಮತ್ತು ತುಂಬ ಟೇಸ್ಟಾಗಿರುತ್ತೆ. ನನಗೆ ಸುಮಾರು ಜನ ವೀಡಿಯೋನಲ್ಲಿ ಟ್ರಾನ್ಸ್ಲೇಷನ್ ಆ್ಯಡ್ ಮಾಡಿ ಅಂತ ಕೇಳಿದರು. ಸೊ ಹಾಗಾಗಿ ಇವತ್ತು ನಾನು ಜಸ್ಟ್ ಶಾರ್ಟಾಗಿ ಟ್ರಾನ್ಸ್ಲೇಷನ್ ಆ್ಯಡ್ ಮಾಡಿದ್ದೀನಿ. ಬೇಕು ಅಂದರೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಇದು. ಮತ್ತು ನೀವು ಈ ವಿಡಿಯೋನ ಎಲ್ಲಿಂದ ನೋಡ್ತಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. I want to thank you for that. ಮತ್ತು ನೀವೇನಾದರೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ತರಕಾರಿ ಸಾಂಬಾರು ಮಾಡೋದಕ್ಕೆ ತೊಗೊಂಡಿರೋ ಇಂಗ್ರೀಡಿಯೆಂಟ್ಸು 1/4 kg ಹುರುಳಿಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ದೊಡ್ಡದು ಕ್ಯಾರೆಟ್ ತೊಗೊಂಡಿದ್ದೀನಿ, ಅದನ್ನು ಸಿಪ್ಪೆ ತೆಗೆದು ಹೆಚ್ಕೊಂಡಿದ್ದೀನಿ. ಮತ್ತು ತೊಂಡೆಕಾಯಿ 150 ಗ್ರಾಮಷ್ಟು, ಮತ್ತೊಂದು ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು 2 ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಒಂದು ಚಿಕ್ಕದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಿಪ್ಪೆ ತೆಗೆದು ಹೆಚ್ಚಿಟ್ಟಿದ್ದೀನಿ. ಮತ್ತು ತೊಗರಿಬೇಳೆ 3/4 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಈಗ ಹೆಚ್ಕೊಂಡಿರೋ ತರಕಾರಿಗಳನ್ನೆಲ್ಲ ಒಂದು ಕುಕ್ಕರಿಗೆ ಸೇರಿಸೋಣ. ಸೊ ಎಲ್ಲ ತರಕಾರಿನೂ ಒಂದು ಮೀಡಿಯಮ್ ಸೈಜ್ ಹೆಚ್ಕೊಂಡಿದ್ದೀನಿ ನಾನು. ತರಕಾರಿ ನಾನು ಹುರುಳಿಕಾಯಿ, ಕ್ಯಾರೆಟ್ ಎಲ್ಲ ತೊಗೊಂಡಿದ್ದೀನಲ್ಲ, ಇದು ತೊಂಡೆಕಾಯಿ ತೊಗೊಂಡಿದ್ದೀನಿ. ನಿಮಗೆ ಅಂದರೆ ಬೇರೆ ತರಕಾರಿ ಆ್ಯಡ್ ಮಾಡಬೇಕು ಅಂತಿದ್ರೆ ಬೇಕಾದ್ರೆ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಆ್ಯಡ್ ಮಾಡ್ಕೋಬೋದು. ನಾನು ತೊಂಡೆಕಾಯಿ ಹಾಕಿರೋ ಪ್ಲೇಸಿಗೆ ನೀವು ಬದನೆಕಾಯಿ ಆ್ಯಡ್ ಮಾಡ್ಕೋಬೋದು. ನಿಮ್ಮ ಇಷ್ಟ, ಯಾವ್ದು ಬೇಕಾದ ತರಕಾರಿಗಳನ್ನ ಸೇರಿಸ್ಕೊಂಡು ಮಾಡ್ಕೋಬೋದು. ಈಗ ತರಕಾರಿ ಎಲ್ಲ ಸೇರಿಸಾದ್ಮೇಲೆ ತೊಗರಿಬೇಳೆ ತೊಳೆದಿಟ್ಟಿದ್ದೆ ನಾನು, ತೊಳೆದಿರೋ ತೊಗರಿಬೇಳೆ ಆ್ಯಡ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ನೆನೆಸಿದ್ರೂ ಚೆನ್ನಾಗಿ ಬೇಯುತ್ತೆ. ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಬೇಕಾದರೂ ಯೂಸ್ ಮಾಡ್ಬೋದು. ನಾನು ಇವತ್ತು ನೆನೆಸಿಲ್ಲ, ಬಟ್ ಹಾಗೆ ಹಾಕ್ತಿದ್ದೀನಿ, ಬಟ್ ತೊಳೆದು ಹಾಕ್ತಿದ್ದೀನಿ. ಈಗ ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಹಾಕ್ಕೊತಿದ್ದೀನಿ, ಮತ್ತು 1 ಟೀ ಸ್ಪೂನಷ್ಟು ತುಪ್ಪ ಸೇರಿಸ್ಕೊತಿದ್ದೀನಿ. ಇದೆಲ್ಲ ಹಾಕ್ಬಿಟ್ಟು ಮತ್ತು ನೀರು ಹಾಕಬೇಕು. ನೀರು ಅದು ಆಲ್ಮೋಸ್ಟು ತರಕಾರಿ ಮುಳುಗೋವಷ್ಟು ನೀರು ಸೇರಿಸ್ಕೋಬೇಕು. ನೀರು ಸೇರಿಸ್ಕೊಂಡು ಬೇಯಿಸ್ಕೋಬೇಕು. ಅದು ನೀರು ಸ್ವಲ್ಪ ಹಾರ್ಡ್ ವಾಟರ್ ಇದ್ದರೆ ಬೇಳೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ನೆನೆಸಿಟ್ರೆ ಮಾತ್ರ ಬೇಗ ಬೆಂದ್ಬಿಡುತ್ತೆ. ಆದ್ರೂ ಒಂದು 2ರಿಂದ 3 ವಿಷಲಂತೂ ಬೇಯಿಸ್ಕೋಬೇಕು ಬೇಳೆ ಬೇಯೋಕ್ಕೆ. ಮತ್ತು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಇದು ಬೇಯೋ ಟೈಮ್ಗೆ ಸಾಂಬಾರು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಖಾರಕ್ಕೆ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ತೊಗೊಂಡು ಅದನ್ನು ತೊಳೆದ್ಬಿಟ್ಟು ಒಂದು ಬೌಲಿಗೆ ಸೇರಿಸ್ತಿದ್ದೀನಿ ಈಗ ನಾನು. ಈಗ ಇದ್ರ ಜೊತೆ 1.5 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಿದ್ದೀನಿ, ಮತ್ತು 2 ಟೀ ಸ್ಪೂನಷ್ಟು ಸಾಂಬಾರು ಪೌಡರು.
ಕೆಲವರು Sambar ಪುಡಿ ಮತ್ತು ಖಾರದ ಪುಡಿ ಎರಡನ್ನೂ ಮಿಕ್ಸಲ್ಲೇ ಯೂಸ್ ಮಾಡ್ತಾರೆ. ಸೊ ಹಂಗೆ ಮಿಕ್ಸಲ್ಲಿ ಯೂಸ್ ಮಾಡ್ಕೊಳೋರು ರೆಗ್ಯುಲರಾಗಿ ಯಾವ ಕ್ವಾಂಟಿಟಿನಲ್ಲಿ ಯೂಸ್ ಮಾಡ್ಕೊತಾರೆ ಆ ಥರ ಯೂಸ್ ಮಾಡ್ಕೋಬೋದು. ಮತ್ತು ಇದ್ರ ಜೊತೆ ಒಂದು 1/4 ಕಪ್ಪಷ್ಟು ತೆಂಗಿನ ತುರಿನೂ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಇದನ್ನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಮಿಕ್ಸ್ ಮಾಡ್ಕೊಳೋದು ಅಂದರೆ ಹುಣಸೆಹಣ್ಣು ಅದು ತೊಳೆದು ಇಟ್ಟಿದ್ನಲ್ಲ, ಸೊ ಹಾಗಾಗಿ ಚೆನ್ನಾಗಿ ನೆಂದಿದೆ ಆಲ್ರೆಡಿ ಅದು. ಅದನ್ನು ಚೆನ್ನಾಗಿ ಕೈಯಲ್ಲಿ ಅದು ಕರ್ಗೋ ಥರ ಕೈಯಲ್ಲೇ ಕಲಿಸ್ಕೊಳ್ಳೋಣ. ನಿಮ್ಮ ಕೈಯಲ್ಲಿ ಕಲ್ಸೋಕ್ಕೆ ಕಷ್ಟ ಆದರೆ ಇದನ್ನು ಮಿಕ್ಸಿ ಕೂಡ ಮಾಡ್ಕೋಬೋದು. ಮಿಕ್ಸಿ ಮಾಡ್ಕೋಬೇಕಾದ್ರೆ ಇದ್ರ ಜೊತೆ ಬೇಕಾದರೆ ಒಂದು ಈರುಳ್ಳಿನೂ ಕಟ್ ಮಾಡಿ ಹಾಕ್ಕೊಂಡು ರುಬ್ಕೋಬೋದು. ಬಟ್ ರುಬ್ಬಿದ ಟೇಸ್ಟೇ ಬೇರೆ, ಇನ್ನು ಕೈ ಕಲಸಿ ಹಾಕೋ ಟೇಸ್ಟೇ ಬೇರೆ ಇರುತ್ತೆ. ನಂಗೆ ಕೈ ಕಲಿಸ್ಬಿಟ್ಟು ಹಾಕ್ತೀನಲ್ಲ, ಆ ಟೇಸ್ಟ್ ನಂಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಥರನೇ ಮಾಡ್ತೀನಿ. ಈಗ ಬನ್ನಿ ನೋಡೋಣ ಬೇಳೆ ಹೇಗೆ ಬಂದಿದೆ ಅಂತ ನೋಡೋಣ. ಆಲ್ಮೋಸ್ಟು 3 ವಿಷಲ್ಸ್ ಕೂಗಿಸ್ಕೊಂಡಿದ್ದೆ ನಾನು. ಈ ಸಾಂಬಾರಿಗೆ ಬೇಳೆ ಬೇಯೋದು ತುಂಬ ಇಂಪಾರ್ಟೆಂಟು. ಬೇಳೆ ಚೆನ್ನಾಗಿ ಬೆಂದಿದ್ರೇ ಸಾರು ಚೆನ್ನಾಗಿ ಕೂಡ್ಕೊಂಡು ಚೆನ್ನಾಗಿರುತ್ತೆ ಮತ್ತು ಟೇಸ್ಟಾಗಿರುತ್ತೆ. ಇಲ್ಲಾಂದರೆ ನೀರು ನೀರು ಬೇಳೆ ಬೇಳೆ ಹಂಗಾಗುತ್ತೆ. ಸೊ ಚೆನ್ನಾಗಿ ಕೂಡ್ಕೋಬೇಕು ಅಂದರೆ ಬೇಳೆ ಚೆನ್ನಾಗಿ ಬೆಂದಿರಬೇಕು. ಈಗ ಬೇಳೆ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಕಲಿಸ್ಕೊಂಡಿರೋ ಖಾರ ಕೂಡ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 10ರಿಂದ ಒಂದು 12 ನಿಮಿಷದವರೆಗೂ ಬೇಯಿಸ್ಕೋಬೇಕಂದ್ರೆ ಕುದಿಸ್ಕೋಬೇಕು ಇದನ್ನ. ಸಾರು ಕುದ್ದ ಮೇಲೆ ಚೆನ್ನಾಗಿರುತ್ತೆ.
ಇದು mixedvegetables sambar ಆಗಿರೋದ್ರಿಂದ ನಿಮಗೆ ಆಪ್ಷನ್ಸ್ ತುಂಬ ಇರುತ್ತೆ. ಅಂದರೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ಆ್ಯಡ್ ಮಾಡ್ಬೋದು, ಬೇಡ ಅನ್ನೋದನ್ನ ಸ್ಕಿಪ್ ಮಾಡ್ಬೋದು. ಈಗ ಸಾಂಬಾರಿಗೆ 1.5 ಟೇಬಲ್ ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ ನಾನು. ಉಪ್ಪು ಸೇರಿಸಿ ಇದನ್ನು ಕುದಿಯೋಕೆ ಇಟ್ಬಿಡೋಣ. ಈ ಸಾಂಬಾರಿಗೆ ನಾವು ಈರುಳ್ಳಿ ಮತ್ತು ಟೊಮೊಟೊ ಒಂದು ಕಾಮನಾಗಿ ಹಾಕ್ತೀನಿ. ಮಿಕ್ಕಿದ್ದು ತರಕಾರಿ ನಮ್ಗೆ ಯಾವ್ದು ಬೇಕೋ ಅದನ್ನು ಸೇರಿಸ್ಕೋಬೋದು. ಸೊ ಆಲೂಗಡ್ಡೆ ಬೇಡ ಅಂದರೆ ಬೇಕಾದ್ರೆ ನೀವು ಗೆಡ್ಡೆಕೋಸು, ನವಿಲು ಕೋಸು ಆ ಥರನೂ ಯೂಸ್ ಮಾಡ್ಬೋದು. ಈಗ ಇದಕ್ಕೊಂದು ಒಗ್ಗರಣೆನೂ ಕೊಟ್ಬಿಡೋಣ. ಸೊ ಒಗ್ಗರಣೆಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಸೇರಿಸ್ಕೊತೀನಿ. ಸಾಸಿವೆ ಸಿಡಿಲಿ. ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಅಂದರೆ ಬೆಳ್ಳುಳ್ಳಿ ಹೆಸರುಗಳು ಸೇರಿಸ್ಕೊತಿದ್ದೀನಿ. ಅದ್ರ ಜೊತೆಗೆ ಸೊ ಒಂದೆರಡು ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊತಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು. ನೀವು ಬೇಕಂದರೆ ಇದಕ್ಕೆ ಇಂಗು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಇಂಗು ಸೇರಿಸಲ್ಲ, ಬೆಳ್ಳುಳ್ಳಿ ಹಾಕಿರ್ತೀನಿ. ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಡ್ತೀನಿ. ಈಗ ಈ ಒಗ್ಗರಣೆನ ಕುದೀತಿರೋ ಸಾಂಬಾರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಂಬಾರಕ್ಕೆ ಅಂದರೆ ಒಗ್ಗರಣೆ ಹಾಕಿದ್ರೇ ಅದ್ರ ಲುಕ್ಕೇ ಚೇಂಜ್ ಆಗುತ್ತೆ. ಸೊ ಒಗ್ಗರಣೆಗೆ ಬೇಕೇ ಬೇಕು, ಹಾಕಿದ್ದೀನಿ. ಇದು ಚೆನ್ನಾಗಿ ಕುದೀಲಿ. ಈಗ ನೋಡಿ, ಚೆನ್ನಾಗಿ ಅಂದರೆ ಹೊಂದ್ಕೊಂಡಿದೆ. ಈಗ ಈ ಸಾಂಬಾರಿಗೆ ನಾನು ಹೆಚ್ಚು ಕಮ್ಮಿ 1.5 ಲೀಟ್ರಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ಮತ್ತು ಈ ಸಾಂಬಾರು ಒಂದು 5ರಿಂದ 6 ಜನಕ್ಕೆ ಆರಾಮಾಗಿ ಆಗುತ್ತೆ. ನಿಮಗೆ ಇದು ಗಟ್ಟಿ ಅಂತ ಅನ್ಸಿದ್ರೆ ಬೇಕಾದ್ರೆ ಇನ್ನೊಂದು ಗ್ಲಾಸಷ್ಟು ನೀರು ಸೇರಿಸ್ಕೊಂಡು ತೆಳ್ಳನು ಮಾಡ್ಕೋಬೋದು. ನಿಮ್ಮ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಬಟ್ ಈ ಉಪ್ಪು ಖಾರಕ್ಕೆ ಇದು ಕರೆಕ್ಟಾಗಿದೆ. ಈಗ ಸಾಂಬಾರು ರೆಡಿಯಾಗಿದೆ. ಸೊ ಇದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡೋಣ.
ನೋಡಿ, ಈಗ ಅನ್ನದ ಜೊತೆ ಸಾಂಬಾರು, ತರಕಾರಿ ಸಾಂಬಾರು ವಿತ್ ಹುರುಳಿಕಾಳು ಹಪ್ಪಳ, ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಈ ಸಾಂಬಾರು ಕಲ್ಸ್ಕೊಂಡು ತಿಂತಾಯಿದ್ರೆ ಆಲ್ಮೋಸ್ಟ್ ಬಿಸಿಬೇಳೆ ಬಾತ್ ತಿಂದಂಗೆ ಅನ್ನಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Bye, take care.